ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಮಹಿಳೆಯರು ಮತ್ತು ಮಕ್ಕಳು ಕುಕನೂರು ತಾಲೂಕು ಸಡಗರ ಸಂಭ್ರಮದಿಂದ ನಾಗರ ಪಂಚಮಿ ಆಚರಣೆ. ಕೊಪ್ಪಳದ ಕುಕನೂರು ತಾಲೂಕು ಪಟ್ಟಣದಲ್ಲಿ ಸಡಗರ ಸಂಭ್ರಮದಿಂದ ಇಂದು ಶ್ರಾವಣ ಮಾಸದ ಮೊದಲನೇ ಹಬ್ಬವಾದ ನಾಗರ ಪಂಚಮಿಯನ್ನ ಸೋಮವಾರ ದಿನದಂದು ಆಚರಣೆ ಮಾಡಲಾಗಿದೆ. ನಾಗರ ಪಂಚಮಿಯ ಮುನ್ನಾ ದಿನ ರೊಟ್ಟಿ ಹಬ್ಬ ಆಚರಣೆ ನಂತರ ಎರಡನೇ ದಿನ ದೇವಸ್ಥಾನದಲ್ಲಿ ಇರುವಂತಹ ನಾಗ ಪ್ರತಿಮೆಗೆ ಹಾಲನ್ನ ಎರೆಯಲಾಗುತ್ತೆ. ಮೂರನೇ ದಿನ ಮನೆಯಲ್ಲಿ ಹುತ್ತದ ಮಣ್ಣಿನಿಂದ ತಯಾರಿಸಿದ ನಾಗಮೂರ್ತಿಗೆ ಹಾಲನ್ನ ಎರೆಯುತ್ತಾರೆ. ಈ ಶ್ರಾವಣ ಮಾಸದಲ್ಲಿ ಮಹಿಳೆಯರು ದೇವಸ್ಥಾನಗಳಿಗೆ ಪ್ರತಿದಿನ ತೆರಳಿ ದೇವರಿಗೆ ಮಡಿ ಭಕ್ತಿಯಿಂದ ನಡೆದುಕೊಳ್ಳುವ ಸಂಪ್ರದಾಯವೂ ಕೂಡ ಇದೆ. ವಿಶೇಷವಾಗಿ ನಾಗರ ಪಂಚಮಿಯ ಹಬ್ಬದಲ್ಲಿ ನಾಗದೇವತೆಗೆ ಹಾಲನ್ನ ಎರೆಯುವಾಗ ತಂದೆಯ ಪಾಲು, ತಾಯಿಯ ಪಾಲು, ಅಣ್ಣನ ಪಾಲು, ಅಕ್ಕನ ಪಾಲು, ತಮ್ಮನ ಪಾಲು, ಅಜ್ಜಿಯ ಪಾಲು, ಅಜ್ಜನ ಪಾಲು, ಅತ್ತೆಯ ಪಾಲು ಎಂದು ಹಾಲನ್ನ ಎರೆಯುವವರು. ನಂತರ ದಾರದಿಂದ ಮಾಡಿದ ಹಗ್ಗನೂಲನ್ನ ಎಲ್ಲರೂ ಕೂಡ ಕೊರಳಲ್ಲಿ ಹಾಕಿಕೊಳ್ಳಲಾಗುತ್ತೆ. ವಿಶೇಷವಾದ ಖಾದ್ಯಗಳು ಆದ ಎಳ್ಳು ಹಿಟ್ಟಿನ ಉಂಡೆ, ಅಳು ಉಂಡೆ, ಶೇಂಗಾ ಉಂಡೆ, ವಿವಿಧ ಬಗೆಯ ಉಂಡೆಗಳನ್ನ ತಯಾರಿಸಿ ದೇವರಿಗೆ ನೈವೇದ್ಯವನ್ನ ಇಡಲಾಗುತ್ತೆ. ಹಾಲನ್ನ ಎಳೆಯುವಾಗ ಕೊಬ್ಬರಿ ಬಟ್ಟಲನ್ನು ಮಕ್ಕಳಿಗೆ ಹಗ್ಗದಿಂದ ಕಟ್ಟಿ ಬೊಗರೆ ಆಟವಾಡಲು ನೀಡಲಾಗುತ್ತೆ. ಮಹಿಳೆಯರು ಮತ್ತು ಮಕ್ಕಳು, ಪುರುಷರು ಜೋಕಾಲಿ ಆಡುತ್ತಾ ಸಂಭ್ರಮದಿಂದ ಹಬ್ಬ ಆಚರಣೆಯನ್ನ ಕುಕನೂರು ಪಟ್ಟಣ ಮತ್ತು ತಾಲೂಕಿನಾದ್ಯಂತ ಆಚರಿಸುವ ದೃಶ್ಯ ಕಂಡು ಬಂದಿತ್ತು.
ಕನ್ನಡಿಗ.